ಆ ಚಾಲೆಂಜಸ್ ಮೆಟ್ಟಿ ನಿಂತು ನೀವು ಬರ್ತಾ ಇದ್ದೀರಾ ಅಂತಂದ್ರೆ ಅದು ಎಲ್ಲರಿಗೂ ಖುಷಿ ಖುಷಿ ತರುವ ಆ, ವಿಚಾರ. ಈ ಸಮಾಜದಲ್ಲಿ ಇವಾಗ ಮಹಿಳೆಯರಿಗೆ ತುಂಬಾ ಅವಕಾಶಗಳು ಇದ್ದಾವೆ, ಅವಕಾಶಗಳನ್ನು ಸೃಷ್ಟಿಸಲಾಗುತ್ತಿದೆ. ಪ್ರಧಾನಮಂತ್ರಿಯವರು, ಆ, ಕೇಂದ್ರ ಸರ್ಕಾರ ಆಗಿರ್ಬೋದು ಇಲ್ಲ ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಯಲ್ಲಿ ನಾವು ಏನೊಂದು ನಮ್ಮ ಸ್ವತಂತ್ರೋತ್ಸವದ ಶತಮಾನೋತ್ಸವವನ್ನು ಆಚರಿಸುತ್ತೇವೆ. ಈ ಒಂದು seventy five years hundred years ಈ ಕಾಲಕ್ಕೆ ಅಮೃತ ಕಾಲ ಅಂತ ಕರೀತಾರೆ. ಆ ಈ ಅಮೃತ ಕಾಲದಲ್ಲಿ ನಾವು ಡೆವಲಪ್ಡ್ ನೇಷನ್ ಆಗಿ ರೂಪುಗೊಳ್ಳಬೇಕೆಂದು ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು ಶ್ರಮಿಸುತ್ತಿದ್ದಾರೆ. ಈ ಒಂದು ಧ್ಯೇಯ ಸಾಧನೆಗೆ without the contribution of women, without the contribution of fifty percent of the population, which is women, it is not possible. So I am very happy that you people are coming to the uh, society by having ಈ ಒಂದು ಪದವಿ ಶಿಕ್ಷಣ ಹಾಗೂ ಪದವಿ ಆ, ನಿಮ್ಮ ಡಿಗ್ರಿಗಳನ್ನು ತಗೊಂಡು ನೀವು ಒಂದು ಆ, ಸಮಾಜಕ್ಕಾಗಿ, ಸಮಾಜದ ಆ, ಸಮಾಜದಲ್ಲಿ ಕೆಲಸ ಮಾಡೋದಕ್ಕಾಗಿ ನೀವು ಬರ್ತಾ ಇರೋದು ತುಂಬಾ ಖುಷಿಯ ಸಂಗತಿ. ಹಾಗೂ ನಿಮಗೆ ಯಥೇ- ಯಥೇಚ್ಛವಾದ ಅವಕಾಶಗಳು ಸಹ ಇದಾವೆ. ನೀವು ಆ, ಎಲ್ಲರೂ ಇಲ್ಲಿ ನಾನು ಏನಾದ್ರು ಭಾವಿಸುತ್ತೇನೆ ಅಂದ್ರೆ, ಎಲ್ಲರೂ ಇಲ್ಲಿ ನೆರೆದಿರೋರು ಎಲ್ಲ ಬಡ ಕುಟುಂಬಗಳು ಹಾಗೂ ಮಧ್ಯಮ ಕುಟುಂಬಗಳಿಂದ ಬಂದವರು ಅಷ್ಟೇ. ನಾವು ಒಂದು ನ್- ನನ್ನಂತೆಯೇ ನೀವು ಅಷ್ಟೇ. ನಾನು ಒಂದು ಮಧ್ಯಮ ಕುಟುಂಬದಿಂದ ಬಂದವನು, ನೀವು ಸಹ ಮಧ್ಯಮ ಕುಟುಂಬ ಹಾಗೂ ಬಡ ಕುಟ- ಕುಟುಂಬದಿಂದ ಬಂದವರು. ಅದರಲ್ಲೂ ಗ್ರಾಮೀಣ ಪ್ರತಿಭೆಗಳು ನೀವೆಲ್ಲರೂ. ನಿಮಗೆ ಒಂದು ಸಮಾಜದಲ್ಲಿ ಒಂದು ಸ್ಥಾನ ಹಾಗೂ ಸಮಾಜದಲ್ಲಿ ಒಂದು ಆ, ಗುರುತು ಸಿಗಬೇಕಂದ್ರೆ, ಒಂದು name for your for yourself ಅದು ಬೇಕಂತಂದ್ರೆ, only medium is education. ದುಡ್ಡಿರೋರಿಗೆ ಅವ್ರ ದುಡ್ಡಿಂದ ಅವ್ರ ಒಂದು ನೇಮ್ ತಗೋಬಹುದು, ಇಲ್ಲಾಂದ್ರೆ ಬೇರೆ ಏನಾದ್ರೂ ಅವ್ರ ಬಿಸ್ನೆಸ್ ಮಾಡಿ ತಗೋಬಹುದು. ಆದ್ರೆ ರೈತ ಕುಟುಂಬಗಳು ಹಾಗೂ ಗ್ರಾಮೀಣ ಪ್ರತಿಭೆಗಳು, ಬಡ ಹಾಗೂ ಮಾಧ್ಯಮ ಮಾಧ್ಯಮ ಆ, ವರ್ಗದ ಕುಟುಂಬಗಳಿಗೆ only route to success is education. So ಆ ಎಜುಕೇಶನ್ ನೀವೆಲ್ಲರೂ ಪಡ್ಕೊಂತ ಇದ್ದೀರಾ, ಅದಕ್ಕೆ ನೀವೆಲ್ಲರೂ ಪುಣ್ಯವಂತರು ಸಹ ಆ, ಅಂತ ನಾನು ಹೇಳಕ್ ಬಯಸ್ತೇನೆ. ಫಾರ್ ಎಕ್ಸಾಂಪಲ್, ಒರಿಸ್ಸಾದ ಒಂದು ಸಂತಲ್ ಎಂಬ ಒಂದು ಬುಡಕಟ್ಟು ಜನಾಂಗದ ಮಹಿಳೆ ಇವತ್ತು ಈ ದೇಶದ ರಾಷ್ಟ್ರಪತಿಗಳಾಗ್ತಾರೆ ಅಂತಂದ್ರೆ, ನಾವು ಸಹ ಇಲ್ಲಿ ಚಿಂತಾಮಣಿಯಲ್ಲಿ ಇಲ್ಲ ಯಾವುದೋ ಒಂದು ಗ್ರಾಮಾಂತರ ಭಾಗದಲ್ಲಿ ಓದುತ್ತಿರುವ ನೀವೆಲ್ಲರೂ, ಅವರು ಸಹ ಬಿ ಎ ಪದವಿಯನ್ನು ಪಡೆದು, ಅವರು ಅವರಿಗೂ ನಮ್ಮೆಲ್ಲರಿಗಿಂತ ಜಾಸ್ತಿ ಕಷ್ಟಗಳಿತ್ತು. ಬುಡಕಟ್ಟು ಜನಾಂಗ ಅಂತಂದ್ರೆ ಅವರು they were not they were deprived of education, they were deprived of basic facilities.
Live
ಅವರನ್ನು ಸಮಾಜ ಸಮಾಜದಿಂದ ದೂರ ಇಟ್ಟಿದ್ರು. ಅಂತ ಮಹಿಳೆ ನಮ್ಮ ದೇಶದ ಪ್ರಥಮ ಪ್ರಜೆ ಆಗ್ತಾರೆ ಅಂತಂದ್ರೆ ನಿಮ್ಮೆಲ್ಲರ ಕೈಲೂ ಡೆಫಿನೆಟ್ಲಿ it is possible ಅಂತ ನಾನು ಹೇಳ್ತೇನೆ. ಆ- ಅದೇ ತರ ನಿಮಗೆ ಆಪರ್ಚುನಿಟಿ ಕೂಡ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾಳೆ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ವೋಚ್ಚ ನ್ಯಾಯಾಲಯ.